ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಹಾಸನ ಬೆಂಗಳೂರು ಹೈವೇಯಲ್ಲಿ ಇದ್ದೀವಿ. ಏನಪ್ಪ ವಿಶೇಷ ಅಂತ ಅಂದರೆ, ಈ ಹಾಸನದಿಂದ ನೀವು ಬೆಂಗಳೂರಿಂದ ಹಾಸನಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಎಡಭಾಗದಲ್ಲಿ ಒಂದು ಸಾಯಿಬಾಬನ ವಿಗ್ರಹ ಕಾಣಿಸುತ್ತೆ. ಬಂಧುಗಳೇ, ನಾವೆಲ್ಲ ಕೂಡ ನೋಡಿರ್ತೀವಿ, ಆದರೆ ಒಳಗಡೆ ಏನಿದೆ ಅನ್ನೋದು ನಮಗೆ ಗೊತ್ತಿರಲ್ಲ. ಈ ದಿನ ನಾನು ನಿಮಗೆ ಆ ಪರಿಚಯ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ನಾವು ಈಗ ಆ ಮುಖ್ಯ ದ್ವಾರದಲ್ಲಿದ್ದೀವಿ. ಈ ದ್ವಾರದ ಈ ಆಶ್ರಮದ ಹೆಸರು ಸದ್ಗುರು ಸಾಯಿ ಸಿದ್ಧಾಶ್ರಮ ಅಂತ ಹೇಳಿ. ಇದು ಒಂದು ಗುಹಾಂತರ ಸಾಯಿ ದೇವಾಲಯ. ಮೂವತ್ತ ಎರಡು ಅಡಿ ಎತ್ತರದ ಸಾಯಿಬಾಬನ ಪ್ರತಿಮೆ ಇಲ್ಲಿದೆ. ಪ್ರತಿದಿನ ಅನ್ನದಾನ ಇಲ್ಲಿ ನಡೆಯುತ್ತೆ. ಬೆಂಗಳೂರು, ಮಂಗಳೂರು, ಹಾಸನ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಹಾಗೂ ಬೇರೆ ಬೇರೆ ಕಡೆಯಿಂದೆಲ್ಲ ಸಾವಿರಾರು ಭಕ್ತರು ಭೇಟಿ ನೀಡ್ತಾರೆ. ನಾನು ಇವತ್ತು ಈ ಗುಹೆಯನ್ನು ಪ್ರವೇಶ ಮಾಡ್ತಾ ಇದ್ದೀನಿ. ಈ ಗುಹೆ ಒಳಗಡೆ ನಾವು ಹೋಗ್ತಾ ಇದ್ದೀವಿ. ಈ ಗುಹೆ ಒಳಗಡೆ ಹೋಗೋದೇ ಒಂಥರ ನಮಗೆ ರೋಮಾಂಚನ ಅಂತ ಅನ್ನಿಸ್ತಾ ಇದೆ. ತುಂಬ ಕತ್ತಲು ಕೌದಿದೆ. ಈ ಗುಹೆಯ ಒಳಭಾಗ ಹೋಗುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಬಂಧುಗಳೇ, ನಮಗೆ ಭಯ ಆಗ್ತಾ ಇದೆ. ಯಾಕೆ ಅಂತ ಅಂದರೆ, ನಾನು ಮೇಲ್ಭಾಗ ತೋರಿಸ್ತಾ ಇದ್ದೀನಿ ನೋಡಿ, ಸರಿಯಾಗಿ ನಮಗೆ ಬೆಳಕಿನ ಕೊರತೆ ಇದೆ ನೋಡಿ. ಗುಹೆ ಒಳಗಡೆ ಸಾಯಿಬಾಬಾ ಮಂದಿರಕ್ಕೆ, ಅಂದರೆ ಸಾಯಿಬಾಬಾ ಗುಹೆಯಲ್ಲೇ ತಪಸ್ಸು ಮಾಡ್ತಾ ಇದ್ರು ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ನಾನು ಆ ಸಾಯಿಬಾಬಾ ಮಂದಿರದ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀನಿ. ಇದು ಗುಹಾದ್ವಾರ. ಈ ಗುಹಾದ್ವಾರದ ಮುಖಾಂತರ ಬಂದಾಗ ನೋಡಿ, ಧ್ಯಾನ ಮಾಡೋಕ್ಕಂತೂ ತುಂಬ ಆಧ್ಯಾತ್ಮ ಧ್ಯಾನದಲ್ಲಿ ಯಾರು ಪ್ರವೀಣರಿರ್ತಾರೆ ಅವ್ರಿಗೆ ತುಂಬ ಹೇಳಿ ಮಾಡಿಸಿದಂಥ ಜಾಗ. ಇಲ್ಲೊಂದು ಬಾಗಿಲಿದೆ, ಗುಹೆ ಬಾಗಿಲು. ಅದೇ ರೀತಿ ಮುಂದುವರೆದು ಬಂದರೆ ನೋಡಿ, ಇಲ್ಲಿ ಒಂದು ವಿಶೇಷವಾಗಿರುವಂಥ ಒಂದು ಸಾಯಿಬಾಬನ ವಿಗ್ರಹ ಇದೆ. ಈ ವಿಗ್ರಹದಲ್ಲಿ ಸಾಯಿಬಾಬಾ ವಿರಾಜಮಾನವಾಗಿ ಕುಳಿತು ಧ್ಯಾನ ಮಾಡ್ತಾ ಇದ್ದಾರೆ. ಆ ಬಾಬನ ದರ್ಶನವನ್ನು ಮಾಡಿಸ್ತೀನಿ. ಪ್ರತಿಯೊಬ್ಬರು ಕೂಡ ದರ್ಶನ ಮಾಡಿ ಆ ಬಾಬಾ ನಿಮಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಅದೇ ರೀತಿ ಪುನಃ ನಾವು ಈಗ ಆ ಹೆಬ್ಬಾಗಿಲು ಅಂದರೆ ಮಹಾದ್ವಾರ, ಆ ದ್ವಾರದ ಬಳಿ ಹೋಗ್ತಾ ಇದ್ದೀವಿ. ಇನ್ನೊಂದು ಸಾಯಿಬಾಬನ ವಿಗ್ರಹ ನಮಗೆ ಕಾಣ್ತಾ ಇದೆ ನೋಡಿ. ಶಿರ್ಡಿ ಸಾಯಿಬಾಬಾ ವಿಗ್ರಹದಲ್ಲಿ ಏನು ಕಳೆ ಇದೆ. ಶಿರ್ಡಿ ಸಾಯಿಬಾಬನ ವಿಗ್ರಹ ನೋಡೋಕ್ಕಾಗಲ್ಲ ಅಥವಾ ಅಲ್ಲಿಗೆ ಹೋಗೋಕ್ಕಾಗಲ್ಲ ಅನ್ನೋರು ಕೂಡ ಈ ಕ್ಷೇತ್ರಕ್ಕೆ ಬರ್ಬೋದು. ಇಲ್ಲಿ ನೋಡಿ, ಎಲ್ಲರೂ ಕೂಡ ಇಲ್ಲಿ ಅನ್ನದಾನಕ್ಕೆ ಅಕ್ಕಿಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ವಿಶೇಷವಾದ ವಸ್ತುಗಳನ್ನ, ಸಾಯಿಬಾಬನ ವಿಗ್ರಹನ ಪ್ರತಿಯೊಂದನ್ನು ಕೂಡ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಹಾಗೆ ನೋಡಿ ಸಾಯಿಬಾಬನ ವಿಗ್ರಹನ. ಇಲ್ಲೊಬ್ರು ಗುರುಗಳಿದ್ದಾರೆ, ಆ ಗುರುಗಳಿಂದ ಒಂದಿಷ್ಟು ಮಾಹಿತಿ ಪಡೆಯೋಣ.
ಇಲ್ಲಿ ಅರ್ಚಕ ವೃತ್ತಿಗೆ ಬಂದಿದ್ದು. ಹಾಗೆ ಇಲ್ಲಿ ಹನ್ನೆರಡು ವರ್ಷದಿಂದ ಇದು ಸ್ಥಾಪನೆ ಆಗಿರುವುದು. ಅಲ್ಲಿ ಕಾಣ್ತಿದ್ರಲ್ಲ ಗುರುಗಳು, ಆ ಗುರುಗಳು ಇದೆಲ್ಲವನ್ನು ನಡೆಸ್ತಿರ್ತಾರೆ. ಹಾಗೆ ಇಲ್ಲಿ ಪ್ರತಿನಿತ್ಯ ಅನ್ನದಾನ, ಮತ್ತು ಹರಕೆ ಇದೆಲ್ಲ ಬರುತ್ತೆ. ಏನೋ ಹರಕೆ ಕಟ್ಕೊಂಡಿರ್ತಾರೆ, ಅವರ ಒಂದು ಏನೋ ಒಂದು ಸೇವೆ ಏನಿರ್ಬೋದು, ಅದು ಹರಕೆ ತೀರಿದ ತಕ್ಷಣ ಇಲ್ಲಿ ಬಂದು ಸೇವೆ ಮಾಡ್ಕೊ ಅವ್ರು ಅವರ ಹರಕೆ ಏನು ತೀರಿಸಿ ಅವ್ರು ಏನು ಹರಕೆ ಬೇಡ್ಕೊಂಡಿರ್ತಾರೆ ಆ ಹರಕೆಯಲ್ಲಿ ಬಂದು ತೀರಿಸಿ ಹೋಗ್ತಾರೆ. ಮತ್ತು ಈ ಸಂಕಲ್ಪ ಚೀಟಿ ಅಂತ ಹೇಳ್ತಾರೆ, ಅಲ್ಲಿ ಅಕ್ಕಿ ಬೆಲ್ಲ ಹಾಕಿ ಅಲ್ಲಿ ಗುರು ಪಾದ ಪೂಜೆ ಮಾಡಿ ಅವ್ರು ಏನು ಸಂಕಲ್ಪ ಮಾಡಿರ್ತಾರೋ ಆ ಅಲ್ಲಿ ಅಕ್ಷಯ ಪಾತ್ರಕ್ಕೆ ಹಾಕಿ ಇಲ್ಲಿ ಸಂಕಲ್ಪ ಚೀಟಿ ಎತ್ತಾರೆ. ಆ ಚೀಟಿಯಲ್ಲಿ ಅವರು ಆ ಗುರುಗಳು ಈ ಚೀಟಿ ಮುಖಾಂತರ ಸೂಚನೆ ಕೊಡ್ತಾರೆ. ಅವರು ಅದರಂತೆ ನಡ್ಕೊಂಡು ಹೋಗಿ ಅವರ ಒಂದು ಇಚ್ಛೆ, ಅವರ ಹರಕೆ ಸಂಕಲ್ಪ ಮುಗಿದ ತಕ್ಷಣ ಬಂದು ಇಲ್ಲಿ ಸೇವೆ ಮಾಡ್ತಾರೆ. ಅಲ್ಲಿ ತುಲಾಭಾರ ಸೇವೆ, ಅಲ್ಲಿ ಏನು ಬರುತ್ತದೆ ಅಕ್ಕಿಯಿಂದಲೋ ಅಥವಾ ಬೆಲ್ಲದಿಂದಲೋ ಅಥವಾ ಇದು ಅಡುಗೆ ಎಣ್ಣೆಯಿಂದ, ಈ ರೀತಿ ಯಾವ ರೀತಿ ತುಲಾಭಾರ ಅವರು ಅವ್ರು ಸೂಚನೆ ಕೊಟ್ಟಿರ್ತಾರೋ ಆ ಸೇವೆ ಮುಖಾಂತರ ಇಲ್ಲಿ ಮಾಡ್ತಾರೆ. ಅದರಿಂದ ಎಷ್ಟೋ ಜನರು ಒಳಿತನ್ನು ಕಂಡಿದ್ದಾರೆ, ಕಾಣ್ತಾ ಇದ್ದಾರೆ. ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿಕೊಂಡು ಈ ಚೀಟಿನ ಎತ್ತಬೇಕು. ಆಗ ಅವರು ಬಾಬಾ ಅವರು ಸೂಚನೆ ಕೊಡ್ತಾರೆ. ಆ ಸೂಚನೆ ಮುಖೇನ ಅವ್ರು ನಡ್ಕೊಳ್ಬೇಕು. ಆಗ ಅವರೆಲ್ಲ ಇಷ್ಟಾರ್ಥವನ್ನು ಮುಗಿಸಿ ಒಳ್ಳೆಯದಾಗ್ತಾರೆ.
ಸ್ನೇಹಿತರೆ, ಈಗ ನೀವು ನೋಡಿದ್ರಲ್ಲ, ವಿಶೇಷವಾಗಿ ಯಾಕೆ ಅಂತ ಅಂದರೆ ನಾವು ತುಂಬ ಕಡೆ ನೋಡಿದ್ದೀವಿ, ಇಲ್ಲಿ ವಿಶೇಷವಾಗಿ ಒಂದು ಯೋಜನೆ ಎಷ್ಟು ಚೆನ್ನಾಗಿದೆ ಅದ್ಭುತವಾಗಿ ಅಂತ ಅಂದರೆ ನೋಡಿ, ಈ ರೀತಿ ಎಲ್ಲನೂ ಮಿಕ್ಸ್ ಮಾಡಿ ನಾವು ಲಾಟ್ರಿ ಎತ್ತಿ ಅದೃಷ್ಟ ಹೇಗೆ ಪರೀಕ್ಷೆ ಮಾಡ್ತೀವೋ ಅದೇ ರೀತಿ ಲಾಟ್ರಿಯನ್ನು ನಾವೇ ತೆಗೆದು ಅದರಲ್ಲಿ ಬರುವಂಥ ಸೂಚನೆಯನ್ನು ಸಾಯಿಬಾಬಾ ಅವ್ರ ಮುಖಾಂತರ ಬಗೆಹರಿಸ್ಕೊಳ್ಳುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ ತುಂಬ ಅದ್ಭುತವಾಗಿದೆ. ಕರ್ನಾಟಕ ರಾಜ್ಯದ ಎಲ್ಲರೂ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ನೀವು ಕೂಡ ಬಿಡುವು ಮಾಡಿಕೊಂಡು ಈ ಭಾಗದಲ್ಲಿ ನೀವು ಹೋಗ್ತಾ ಇದ್ದರೆ ದಯವಿಟ್ಟು ಏನೇ ಸಮಸ್ಯೆಗಳಿರಲಿ, ಏನೇ ಸ ನಿಮ್ಮ ಒತ್ತಡಗಿರಲಿ, ಒಮ್ಮೆ ಭೇಟಿ ನೀಡಿ. ಬಂದವರೆಲ್ಲರಿಗೂ ಒಂದು ಮನರಂಜನೆ ಬೇಕಲ್ವಾ, ಒಂದು ಪ್ರಕೃತಿಯ ತಾಣ ಬೇಕಲ್ವಾ. ನೋಡಿ, ಅದ್ಭುತವಾದ ಒಂದು ಪಾರ್ಕ್ ಮಾಡಿದ್ದಾರೆ, ವಿಶೇಷವಾದ ಒಂದು ರೀತಿಯ ಗಿಡಗಳನ್ನ ಹಾಕಿದ್ದಾರೆ, ಅದು ಎಲ್ಲ ರೀತಿ ತುಂಬ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಕ್ಕಿಗಳ ಚಿಲಿಪಿಲಿ ನಾದ ಇದೆ, ಉತ್ತಮವಾದ ವಾತಾವರಣ ಇದೆ. ಬಂಧುಗಳೇ, ನೀವು ಕೂಡ ಒಮ್ಮೆ ಬಿಡುವು ಮಾಡಿಕೊಂಡು ಬಂದು ಇವೆಲ್ಲ ಕೂಡ ಸವಿಬೋದು. ಸ್ನೇಹಿತರೆ, ಇಂತಿಷ್ಟು ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೀವು ಕೂಡ ಬೆಂಗಳೂರಿಂದ ಹಾಸನ ಕಡೆ ಹೋಗ್ತಾ ಇದ್ದರೆ ಬಿಡುವು ಮಾಡಿಕೊಂಡು ಒಮ್ಮೆ ಈ ಕ್ಷೇತ್ರಕ್ಕೆ ಬನ್ನಿ. ನೀವು ನೋಡಬೇಕಾಗಿರುವಂಥ ವಿಚಾರಗಳು ತುಂಬ ಇದೆ. ಯಾಕೆ ಅಂತ ಅಂದರೆ ಯಾರು ಎಲ್ಲಿ ಬೇಕಾದರೂ ಏನು ಬೇಕಾದರೂ ತೊಗೋಬೋದು. ನೆಮ್ಮದಿಯನ್ನು ತಗೋಬೇಕು ಅಂತ ಅಂದರೆ ಅದು ದೈವಿ ಕ್ಷೇತ್ರಗಳಿಗೆ ಮಾತ್ರ. ಹಾಗಾಗಿ ಎಲ್ಲರೂ ಕೂಡ ಭೇಟಿ ನೀಡಿ ಅಂತ ಹೇಳಿ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.